ಪಶ್ಚಿಮ ಘಟ್ಟಗಳ ತಪ್ಪಲಿನಲ್ಲಿ ಮೂರು ಕಡೆ ಬೆಟ್ಟ ಗುಡ್ಡಗಳಿಂದ ಆವೃತವಾಗಿರುವ ಪುರಾತನ ಇತಿಹಾಸ ಪ್ರಸಿದ್ಧ ದೇವಸ್ಥಾನ ಕೊಲ್ಲಿ ಶ್ರೀ ದುರ್ಗಾದೇವಿ ದುರ್ಗಾಪರಮೇಶ್ವರಿ ದೇವಸ್ಥಾನ.
ನಿನ ಪೊರ್ಲುದ ಮೋನೆಗ್ ದಿಟ್ಟಿದ ಬೊಟ್ಟೆ ಮಿನ್ಕುನ ಮೂಂಕುತ್ತಿ ಆಯಿಸಿರ ಮುಂಡದ ಕುಂಕುಮ ಬೊಟ್ಟುಡೆ ಬೊಲ್ಕಿರಿ ಕೊಲ್ಲಿ.
ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಹೊಂದಿರುವ ಕೊಲ್ಲಿ ದೇವಸ್ಥಾನ ಊರ ಭಕ್ತಾದಿಗಳ ಆಶಯದಂತೆ ಸಂಪೂರ್ಣ ಶಿಲಾಮಯ ದೇವಸ್ಥಾನವಾಗಿ ಹೊರಹೊಮ್ಮಿ ಡಾಕ್ಟರ್ ಬಿಕೆ ಲೋಕೇಶ್ ರಾವ್ ಹಾಗೂ ಬಿಕೆ ಧನಂಜಯ್ ರಾವ್ ಅವರ ನೇತೃತ್ವದಲ್ಲಿ ಅತ್ಯದ್ಭುತ ದೇವಸ್ಥಾನವು ಮಾರ್ಚ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಪುನರ್ ಪ್ರತಿಷ್ಠಾ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಆರಂಭಗೊಂಡು ಮಾರ್ಚ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ವಿಜೃಂಭಣೆಯಿಂದ ಸಂಪನ್ನಗೊಂಡಿದೆ. ಭಕ್ತಾಭಿಮಾನಿಗಳ ಮನಸೂರೆಗೊಂಡ ಈ ಸುಂದರ ದೇವಸ್ಥಾನದ ನಿರ್ಮಾಣ ಬ್ರಹ್ಮಕಲಶದ ಸಂಭ್ರಮದ ಕ್ಷಣಗಳ ಒಂದು ಝಲಕ್ ಇಲ್ಲಿದೆ ನೋಡಿ.
ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ.
ಕೊಲ್ಲಿ ಶ್ರೀ ದುರ್ಗಾಪರಮೇಶ್ವರಿ ದುರ್ಗಾದೇವಿ ದೇವಸ್ಥಾನವು ಬ್ರಹ್ಮಕಲಶೋತ್ಸವಕ್ಕೆ ಸಜ್ಜಾಗಿ ನಿಂತಿದೆ.
ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೇ.
ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರ ವಯಸ್ಕರವರೆಗೂ ಕಂಡಂತಹ ಪ್ರತಿಯೊಂದು ಕೆಲಸವನ್ನ ದೇವಸ್ಥಾನದಲ್ಲಿ ಚಾಚೂ ತಪ್ಪದೆ ಮಾಡ್ತಾ ಇದ್ದಾರೆ. ತಮ್ಮ ಅಳಿಲು ಸೇವೆಯನ್ನ ನೀಡ್ತಾ ಬರ್ತಾ ಇದ್ದಾರೆ. ಶ್ರಮದಾನದಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ತಾ ಇದ್ದಾರೆ.
करता दुःख हरता वार्ता विघ्नाची, पूर्वी पूर्वी प्रेम कृपा जयाची, सर्वांगी सुंदर शेंदुराची, कंठी सलके माल मुक्ता फळाची, जय देव जय देव.
கண்ணோடு காண்பதெல்லாம் தலைவா, கண்களுக்கு சொந்தமில்லை, கண்களுக்கு சொந்தமில்லை. கண்ணோடு மணியானாய் அதனால் கண்ணை விட்டு பிரிவதில்லை, நீ என்னை விட்டு பிரிவதில்லை.
ನಿನ ಪೊರ್ಲುದ ಮೋನೆಗ್ ದಿಟ್ಟಿದ ಬೊಟ್ಟೆ ಮಿನ್ಕುನ ಮುಂಕುತ್ತಿ, ಆಯಿಸಿರ ಮುಂಡದ ಕುಂಕುಮ ಬೊಟ್ಟುಡೆ ಬುಲ್ಕಿರಿ ಕೊಲ್ಲಿ. ನಿನ ಪೊರ್ಲುದ ಮೋನೆಗ್ ದಿಟ್ಟಿದ ಬೊಟ್ಟೆ ಮಿನ್ಕುನ ಮುಂಕುತ್ತಿ, ಆಯಿಸಿರ ಮುಂಡದ ಕುಂಕುಮ ಬೊಟ್ಟುಡೆ ಬುಲ್ಕಿರಿ ಕೊಲ್ಲಿ. ದುರ್ಗಾ ಪರಮೇಶ್ವರಿಯೇ ಅಪ್ಪೆ ಜಗದೀಶ್ವರಿಯೇ, ಪಾಸಂದ್ರಣೆ ಸ್ವರ್ಗದ ಒರುಟು ತೋಜುನ ಜಾಗಿಡಿನೇ, ಅಪ್ಪೆ ನಿಲೆಯಾದ ಕಾತಲು ತನ್ನ ಇಷ್ಟದ ಜೋಕುಲೆನೆ. ನಿನ ಪೊರ್ಲುದ ಮೋನೆಗ್ ದಿಟ್ಟಿದ ಬೊಟ್ಟೆ ಮಿನ್ಕುನ ಮುಂಕುತ್ತಿ, ಆಯಿಸಿರ ಮುಂಡದ ಕುಂಕುಮ ಬೊಟ್ಟುಡೆ ಬುಲ್ಕಿರಿ ಕೊಲ್ಲಿ.
ಬಂಗಾಡಿದೂರುಡು ಕೊಲ್ಲಿದ ಸತ್ಯ ಉದಿತರ ಕೊಲ್ಲಿಡು ವರವಾ.
ಯಾನು ನೆಡ್ದುಂಬು ಬಂಗಾಡಿದ ಪುದರಿಕೆ ಬಂಗಾಡಿನ ತೂದಿತಜಿ. ಆ ಕೊಲ್ಲಿ ಬಂಗಾಡಿ ಈ ಮಾತ ಪ್ರದೇಶಲಿನ ತೂನಗ ಒಂಜಿ ಪ್ರಾಚೀನವಾಯಿನ ತುಳುನಾಡದ ಕಲ್ಪನೆ ನಮನ ಪಾಡ್ದನಲಡಿ ಎಂಚ ಕಡದು ಕೊರ್ತೀರ. ಒಂಜಿ ನೂದಿರ್ನೂದು ವರ್ಷದ ತುಂಬ ನಮನ ಊರುಲು ಮಾತ ಏತ ಪೊರ್ಲಿತ್ತನ ಅವೇನು ಇನಿ ತೋಡುಂದ ಅಂಡ ಒಂಜಿ ನಮಕ್ ಮಾದರಿಯಾದ ಇನಿ ಈ ಬಂಗಾಡಿ ಕೊಲ್ಲಿ ಈ ಪ್ರದೇಶದ ಪರಿಸರ, ಮುಲ್ಪದ ಜನಜೀವನ, ಮುಲ್ಪದ ದೇವಸ್ಥಾನಲು ಒಂದು ಮಾತ ಇನಿಕ್ಲ ಸಾಕ್ಷಿಯಾದ ಉಂಡು.
ವಿಶೇಷವಾದ ಈ ಸಮಯಡೆ ನಮ್ಮ ಈ ವೇದಿಕೆ ಕುಲ್ಲುದು ಎರಡು ಪಾತೆರೊಂಡಲ ಐಕೊಂಜಿ ಯೋಗ ಬೋರ್ಡು ದೇಪಂಡ ಈ ಅಪ್ಪೆನ ಕಾರಮುದೆಲ್ಡೆ ಈ ಪೊರ್ಲುದ ಈ ಬ್ರಹ್ಮಕಲಶೋತ್ಸವ ನಮ್ಮ ಹಿರಿಯಾಗಲಿಗೆಲ್ಲ ತಿಕ್ಕಜಿ, ನಮ್ಮ ಕಿರಿಯಾಗಲಿಗೆಲ್ಲ ನನ್ನ ತಿಕ್ಕೆರೆಜ್ಜಿ, ನಮ್ಮ ಭಾಗೋಡು ತಿಕ್ಕನ ಪಂಡ ಐರ್ದು ಮಲ್ಲ ಯೋಗದಾಲ ಇಜ್ಜಿ.
ನೇತ್ರಾವತಿ ತುದೆ ಬರಿಟ್ ಕೊಲ್ಲಿನ ಮಾಯ ಮಲ್ತದ ಉಚ್ಚುದರು ಪಡು ಅಭಯನ ಕೋರಿಯರು.
ಏರೇರು ಭಕ್ತರಿನಗಳು ಮುಲ್ಪ ದಾದ ಸಂಕಲ್ಪ ಮಲ್ತೊಂದು ಬರ್ಪೇರ ಅಗಲ್ನ ಭಕ್ತಿಗೆ ದೇವೇರೆ ಒಲಿತದು ಬರ್ತದೆ. ಅಗಲ್ನ ಪೂರ್ಣ ಬಯಕೆನ ದೇವೇರೆ ಈಡಾದು ಕೊರ್ದು ಕೊಲ್ಲಿ ದುರ್ಗಾಪರಮೇಶ್ವರ ದೇವೇರಿನ ಸನ್ನಿಧಾನಡು ಪಾತರ ಪಣ್ಣಗಲೆಗೆ ಪೇರ್ನು ಪುತುಂಪನ ಸೌಭಾಗ್ಯ ಬತ್ತಂಡಿಗೆ ಅಗಲ ಬದುಕಿ ಯಾಪಲ ಬಂಗಾರದ ಬದುಕಾಂಡಿಗೆ ಪಣ್ಪನ ಪಾತೆರ ದೇವೇರಿ ಯಾಪಲ ನಮಕ ಅನುಗ್ರಹ ಮಲ್ತು ಕೊರಡು ಪಣ್ಪನ ಪಾತೆರ ಪಣೊಂದು.
പാലൊഴിക്കും പാൽ തളികയിൽ പാൽ പകർന്നു നല്ലമ്മ, പൊന്മകനും മകൾക്കും കൊടുക്കാൻ കൂടം ചെല്ലുമ്പോൾ താകൃതേ പച്ചപ്പാലുര നേരത്തു ഞാനും പച്ചപ്പാലു കുടിച്ചാലോ, മാല വെക്കും മാനക്കോലായിൽ ഞാനും മനക്കുരളൂതോ താകൃതേ നിങ്ങൾ എന്നെ മാല വെക്കുവാൻ.
വരവുണ്ടെന്നങ്ങനെ കേട്ടപ്പോഴേ ഏഴുനാളത്തെ പാൽ നൊയമ്പ് ഞാനും എടുത്തവളാണ് താകൃതകൃതേ. തെക്കും കൊല്ലം മാനക്കോലായിൽ നല്ല നാലുകെട്ടും ഗോപുരപ്പാടിക്കൽ ആകത്തില്ലം പാകശാലയിൽ നല്ലമ്മ കടന്നു ചെല്ലുമ്പോൾ താകൃതകൃതേ.
ചെന്താമര പൂവിൻ ചന്തം കാണക്കുള്ള ചെന്തളിർ പൂമേനി വിനീതയോ ഇറ്റേറ്റു ചോരുന്നീ ചോപ്പും ചോണയുമേ വെന്തു പോവാനിവൻ എന്തു ചെയ്തോ.
ಆತ್ಮೀಯರೇ, ಎಲ್ಲ ಸದ್ಭಕ್ತರ ಕೊಡುಗೆಯಿಂದ ಅಭೂತಪೂರ್ವವಾದಂತಹ ಕೊಲ್ಲಿ ದುರ್ಗಾ ಪರಮೇಶ್ವರಿ ದುರ್ಗಾದೇವಿ ದೇವಸ್ಥಾನದ ಜೀರ್ಣೋದ್ಧಾರ ಮತ್ತು ಬ್ರಹ್ಮಕಲಶ ಕಾರ್ಯಕ್ರಮ ಯಶಸ್ವಿಯಾಗಿ ಮೂಡಿಬಂದಿದೆ ಅಂತ ಹೇಳಲಿಕ್ಕೆ ನಾನು ಸಂತೋಷ ಪಡ್ತಾ ಇದ್ದೇನೆ. ಎಲ್ಲ ರೀತಿಯಲ್ಲಿ ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕರಿಸಿದ ಸರ್ವ ಬಂಧುಗಳಿಗೆ, ಸ್ವಯಂ ಸೇವಕರಿಗೆ, ಸರ್ವರಿಗೆ ಆತ್ಮೀಯವಾದಂತಹ ನಮಸ್ಕಾರಗಳನ್ನು ತಿಳಿಸ್ತಾ, ಬಹಳ ಮುಖ್ಯವಾಗಿ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರಿಗೆ ಮತ್ತೊಮ್ಮೆ ಪ್ರಣಾಮಗಳನ್ನು ಸಲ್ಲಿಸ್ತಾ, ಎಲ್ಲರ ಸಂಘಟಿತ ಪ್ರಯತ್ನದಿಂದಾಗಿ ಕೊಲ್ಲಿ ತಾಯಿಯ ಭವ್ಯವಾದ ದೇವಸ್ಥಾನ ನಿರ್ಮಾಣಗೊಂಡಿದೆ. ಭವ್ಯ ದೇವಸ್ಥಾನದಲ್ಲಿ ಸದಾ ಸೇವೆಗಳು, ಚಟುವಟಿಕೆಗಳು ಆಗಬೇಕು ಅಂತಿದ್ರೆ ಭಕ್ತರಾದ ನಾವು ನೀವೆಲ್ಲರ ದೇವಸ್ಥಾನಕ್ಕೆ ಬರಬೇಕು, ಇಲ್ಲಿ ಭಾಗವಹಿಸಬೇಕು ಹೇಳುವಂತ ವಿನಂತಿಯನ್ನ ಪ್ರೀತಿಪೂರ್ವಕವಾಗಿ ಮಾಡ್ತಾ ಎಲ್ಲರಿಗೂ ನಮಸ್ಕಾರ, ವಂದನೆಗಳು.
ಕೊಲ್ಲಿ ಶ್ರೀ ದುರ್ಗಾಪರಮೇಶ್ವರಿ ದುರ್ಗಾದೇವಿ ದೇವಸ್ಥಾನದಲ್ಲಿ ಮಾರ್ಚ್ ಇಪ್ಪತ್ತರಿಂದ ಮಾರ್ಚ್ ಇಪ್ಪತ್ತೆಂಟರವರೆಗೆ ನಡೆದ ಅಷ್ಟಬಂಧ ಪುನರ್ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವದ ನೇರ ಪ್ರಸಾರ ಮಾಡುವ ಅವಕಾಶ ನಮ್ಮ you plus ಚಾನೆಲ್ಗೆ ಸಿಕ್ಕಿದೆ. ಕೊಲ್ಲಿ ದೇವಸ್ಥಾನದ ಬ್ರಹ್ಮಕಲಶೋತ್ಸವ ಅಧ್ಯಕ್ಷರಾದ ಬಿ ಕೆ ಧನಂಜಯರಾವ್ ಅವರ ಸಲಹೆ ಮಾರ್ಗದರ್ಶನದಿಂದ, ಪ್ರಚಾರ ಸಮಿತಿಯ ಸಹಕಾರ ಹಾಗೂ ಗ್ರಾಮಸ್ಥರ ಸಹಕಾರದಿಂದ ಯಶಸ್ವಿಯಾಗಿ ಲೈವ್ ಮಾಡಲು ಸಾಧ್ಯವಾಯಿತು. ಹಾಗಾಗಿ ಈ ಅವಕಾಶ ಮಾಡಿಕೊಟ್ಟದ್ದಕ್ಕಾಗಿ ನಾವು ಈ ಮೂಲಕ ಧನ್ಯವಾದಗಳನ್ನು ಸಲ್ಲಿಸಲು ಇಷ್ಟಪಡುತ್ತೇವೆ.